ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಏಳನೇ ದಿವಸದ ಪಾದಯಾತ್ರೆ ನೋಡಿ ಫ್ರೆಂಡ್ಸ್ ಇದು. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಎಷ್ಟು ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದಾರೆ ನೋಡಿ. ಏಳು ಏಳಲ್ಲ ಫ್ರೆಂಡ್ಸ್, ಎಂಟನೇ ದಿವಸದ ಪಯಣ. ಇನ್ನು ಅರ್ಧ ಹಾದಿಗೆ ಮುಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಗಂಡಸರಾಗಲಿ ಹೆಣ್ಮಕ್ಳಾಗಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊತ ಹೋಗ್ತಾರೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿ ಇದೆ. ಬರೋ ವರ್ಷ ಹೋಗೋ ಮನಸ್ಸು, ಕೆಲವೊಬ್ರು ಮನಸ್ಸು ದೂರ ಇದೆ, ಆ ಥರ ಈ ಥರ ಮನಸ್ಸಲ್ಲಿ ಆ ಥರ ಇಟ್ಕೊಂಡವರು ಇದು ವಿಡಿಯೋ ನೋಡಿ ಕೆಲವೊಬ್ಬರು ದೇವರ ದರ್ಶನಕ್ಕೆ ಬರೋ ವರ್ಷ ಹೋಗ್ಬೋದು ಅಂತ ಮನಸ್ಸು ಚೇಂಜ್ ಮಾಡ್ಕೋಬಹುದು ಅಂತ ನನ್ನ ಅನಿಸಿಕೆ. ಅದಕ್ಕಾಗಿ ನಿಮಗೆ ಅಪ್ಲೋಡ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಫ್ಯಾಮ್ಲಿಯವರು ಹೋಗಿದ್ದಾರೆ ಪ್ರತಿಯೊಬ್ಬರು. ಹಾಗಾಗಿ ಎಲ್ಲ ಪ್ರತಿಯೊಂದು ವಿಡಿಯೋ ಕಳಿಸಿದ್ದಾರೆ. ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಹಾಕಕ್ಕೆ ಕೆಲವೊಬ್ಬರು ಬರೋ ವರ್ಷ ಕೂಡ ಹೆಲ್ಪ್ ಆಗುತ್ತೆ. ಎಂಜಾಯ್ಮೆಂಟ್ ಎಲ್ಲ ದೂರ ಇದೆ, ಈ ಥರ ಬ ಹೋಗಬಾರ್ದು ಹಾಗೆ ಈಗ ಅಂದ್ಕೊಳ್ಳೋರಿಗೆ ಹೆಲ್ಪ್ ಆಗುತ್ತೆ ಅಂತಂದರು. ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಕೇವಲ ನಿಮಗೋಸ್ಕರ, ಚೇಂಜ್ ಮಾಡ್ಬೋದು ಅಂತ. ನೋಡಿ ಪೂರ್ತಿ ಗಂಡಸು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಎಷ್ಟು ಹಾದಿಯಲ್ಲಿ ಕೂತ್ಕೊಂಡ್ರು ಎಷ್ಟು ಚೆನ್ನಾಗಿ ಭಜನ್ ಮಾಡೋದಾಗ್ಲಿ ಡ್ಯಾನ್ಸ್ ಮಾಡೋದಾಗ್ಲಿ, ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ಎಷ್ಟು ಎಂಜಾಯ್ ಮಾ ಎಂಜಾಯ್ ಮಾಡ್ತಾ ಮಾಡ್ತಾ ಪಾದಯಾತ್ರೆ ನಡೀತಾ ಇದೆ ನೋಡಿ, ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೀವು ಕೂಡ ನೋಡಿ, ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಪಬ್ಲಿಕ್ ಇದ್ದಾರೆ, ಹೆಣ್ಮಕ್ಳು ಎಷ್ಟು ಗಂಡ್ಸು ಮಕ್ಕಳು ಎಷ್ಟು, ಪ್ರತಿಯೊಬ್ಬರು ಡ್ಯಾನ್ಸ್ ಆಗಲಿ ನೋಡಿ, ಪ್ರತಿಯೊಬ್ಬರದು ಏಜ್ ಆಗಿ ಆಗ ಆದವರು ಕೂಡ ಎಷ್ಟು ಜೋಶಲ್ಲಿ ಡ್ಯಾನ್ಸ್ ಆಗಲಿ ಎಲ್ಲ ಪ್ರತಿಯೊಂದು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡ್ರೆ ಕೇಳಬೇಡಿ ಫ್ರೆಂಡ್ಸ್, ಹೋಗಬೇಕು ಅನ್ನೋ ಥರ ಇರುತ್ತೆ. ಆದರೆ ಚಿಕ್ಕ ಮಕ್ಕಳು ಇದ್ದವರಿಗೆ ಹೋಗ್ಲಿಕ್ಕೆ ಆಗಲ್ಲ. ಹಾಗಾಗಿ ವಿಡಿಯೋ ನೋಡಿ ಪ್ರತಿಯೊಂದು ಅರ್ಥ ಆಗುತ್ತೆ ನಿಮಗೆ. ನಾನು ಅಲ್ಲಿ ವಿಠ್ಠಲ್ ರುಕ್ಮಿಣಿ ಟೆಂಪಲ್ ಹೋದ್ರೂ ಕೂಡ ವಿಡಿಯೋ ಬರ್ತಾನೆ ಇರುತ್ತೆ, ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೋಡಿ, ಪೂರ್ತಿ ನೋಡಿ, ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಮುಂದೆ ನೀವೇ ನೋಡಿ ಅರ್ಥ ಆಗುತ್ತೆ ನಿಮಗೆ. ಹಾಡು ಹಾಡೋದಾಗ್ಲಿ ಭಜನ್ ಮಾಡೋದಾಗ್ಲಿ ಪ್ರತಿಯೊಂದು ಏಜ್ ಆದವ್ರ ಅಂಕಲ್ ಕೂಡ ಎಷ್ಟು ಜೋಶಲ್ಲಿ ಕುಣಿಯೋದು ಡ್ಯಾನ್ಸ್ ಮಾಡೋದಾಗ್ಲಿ ನೋಡಿ, ಜಂಪಿಂಗ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಜೋಶ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ನೋಡಿದ್ರೇ ಹೋಗಬೇಕು ಅಂತ ಅನಿಸ್ತಾ ಇದೆ. ಆದರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಚಿಕ್ಕ ಮಕ್ಳಿಗೆ ಬಿಟ್ಟು ಹದಿನೈದು ದಿವಸದ ಜರ್ನಿ ಹೋಗ್ಲಿಕ್ಕೆ ಆಗಲ್ವಲ್ಲ. ಹಾಗಾಗಿ ಫ್ರೀ ಇದ್ದವರು ಹೋಗಿ ಬರೋ ವರ್ಷ ಅಂತ ನಾನು ಹೇಳ್ತೀನಿ ಅಷ್ಟೇ.
ನೋಡಿ, ಎಲ್ಲೇ ದಾಸೋಗಿ ಅಂದರೆ ಊಟ ಕಡಿಮೆ ಇಲ್ಲ, ಪ್ರತಿ ಒಂದಕ್ಕೂ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲೂ ಕೂತ್ರು ಊಟ ಆರಾಮಾಗಿ ಊಟ ತಂದು ಕೊಡ್ತಾರೆ. ಆ ಥರ ಸ್ಪೆಷಲ್ ಎಲ್ಲ ಪ್ರತಿಯೊಂದು ಊಟದ ಏನು ಕಡಿಮೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಪ್ರತಿ ಅವರು ಅಷ್ಟು ಜನ ಇದಾರಲ್ಲ ಫ್ರೆಂಡ್ಸ್, ನಮ್ಮ ಏರಿಯಾದವರೇ ಅವರು ಪ್ರತಿಯೊಬ್ಬರು. ಹಾಗಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಅದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದು ಎಂಟನೇ ದಿವಸದ ಪಯಣ. ಇನ್ನೂ ಐದು ದಿವಸ ಬೇಕು ಅವರು ಫ್ರೆಂಡ್ಸ್ ವಿಠ್ಠಲ್ ರುಕ್ಮಿಣಿ ಟೆಂಪಲ್ಗೆ, ವಿಟ್ Pandharpur ಗೆ ಮುಟ್ಟೋಕೆ ಇನ್ನೂ ಐದು ದಿವಸ ಬೇಕು. ನೋಡಿದ್ರ ಎಲ್ಲಿ ಉಳ್ಕೊಂಡ್ರು ಈ ಥರ ಸೆಲೆಬ್ರೇಷನ್ ಮಾಡಿ ಊಟ ಮಾಡಿ ನಿದ್ದೆ ಮಾಡಿ ನೋಡಿ ಡ್ಯಾನ್ಸ್ ಮಾಡಿ ಎಷ್ಟು ಚಂದ ನೋಡಿದ್ರೇ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಫ್ರೀ ಇದ್ದವರು ಹೋಗಿ ಅನ್ನೋದು ನನ್ನ ಭಾವನೆ ಅಷ್ಟೇ. ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಯಾವ ಥರ ಡ್ಯಾನ್ಸು ಎಲ್ಲ ಪ್ರತಿಯೊಂದು ನೋಡಿ ಗೊತ್ತಾಗುತ್ತೆ.
Dnyanoba Tukaram, Dnyanoba Tukaram, Dnyanoba Tukaram, Dnyanoba Tukaram, Dnyanoba Tukaram, Tukaram, Dnyanoba Tukaram, Hari Dnyanoba Tukaram, Dnyanoba Tukaram, Hari Hari Dnyanoba Tukaram, Dnyanoba Tukaram, Dnyanoba Tukaram, Hari Hari Dnyanoba Tukaram, Dnyanoba Tukaram, Dnyanoba Tukaram. नाही नाही, असं असं सारखंच पुढे आता. हा सारखं पुढे आता. ज्ञानोबा तुकाराम, हरी हरी ज्ञानोबा तुकाराम, सारखा पुढे ज्ञानोबा तुकाराम, हरी हरी ज्ञानोबा तुकाराम, तुकाराम, हरी ज्ञानोबा तुकाराम, हरी ज्ञानोबा तुकाराम.
हरी हरी ज्ञानोबा तुकाराम, हरी ज्ञानोबा तुकाराम. लोटांगण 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 लोटांगण, वा वा वा, छान छान. लोटांगण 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 खाली लोटांगण. ज्ञानोबा तुकाराम, ज्ञानोबा तुकाराम, हरी हरी ज्ञानोबा तुकाराम, हरी ज्ञानोबा तुकाराम, हरी ज्ञानोबा तुकाराम, ज्ञानोबा
ज्ञानोबा तुकाराम, हरी ज्ञानोबा ज्ञानोबा तुकाराम, ज्ञानोबा तुकाराम, ज्ञानोबा तुकाराम, माऊली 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 माऊली
बस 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 बस.
ज्ञानोबा तुकाराम.
हरी ज्ञानोबा तुकाराम.
पुढे पुढे
चला टाळकरी चला. ज्ञानोबा तुकाराम,
ज्ञानोबा तुकाराम,
ज्ञानोबा तुकाराम,
ज्ञानोबा तुकाराम,
हरी ज्ञानोबा तुकाराम. टाळी टाळी टाळी. हरी ज्ञानोबा तुकाराम,
ज्ञानोबा तुकाराम,
हरी ज्ञानोबा तुकाराम, हरी हरी ज्ञानोबा तुकाराम,
टाळी वाजवा सगळे, टाळी वाजवा. ज्ञानोबा तुकाराम,
ज्ञानोबा तुकाराम,
ज्ञानोबा तुकाराम,
हरी ज्ञानोबा तुकाराम,
ज्ञानोबा तुकाराम,
माऊली ज्ञानोबा तुकाराम.
ज्ञानोबा
टाळी टाळी टाळी. ज्ञानोबा तुकाराम,
ज्ञानोबा तुकाराम,
माऊली ज्ञानोबा तुकाराम,
ज्ञानोबा तुकाराम,
हरी ज्ञानोबा तुकाराम, माऊली ज्ञानोबा.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಂಜಾಯ್ ನೋಡಿ. ಈ ಥರ ಎಂಜಾಯ್ ಎಲ್ಲಿ ಯಾವ ಕಡೆ ಹೋದ್ರೂ ಈ ಥರ ದರ್ಶನ ಆಗಲಿ, ಎಂಜಾಯ್ ಆಗಲಿ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನಾನು ಹೇಳೋದಿಷ್ಟೇ, ದೇವರ ದರ್ಶನಕ್ಕೋಸ್ಕರ, ಎಂಜಾಯ್ಗೋಸ್ಕರ, ಟೆನ್ಷನ್ ಮರೆಯೋಕ್ಕೋಸ್ಕರ ಪ್ರತಿಯೊಬ್ಬರು ಫ್ರೀ ಇದ್ದವರು ಹೋಗಿ ಅನ್ನೋದೇ ನನ್ನ ಭಾವನೆ. ಇನ್ನು ಮುಂದೆ ಬರ್ತಾನೆ ಇರುತ್ತೆ, ನೀವು ನೋಡಿ. ಆ, ಹಾಗೆ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನಮ್ಮ ಬ್ಲಾಗ್, ಮನೆಯ ಬ್ಲಾಗ್ ಆಗಲಿ, ಟೆಂಪಲ್ದು ವಿಠಲ್ ರುಕ್ಮಿಣಿ ಟೆಂಪಲ್ ಆಗಲಿ, ಪ್ರತಿಯೊಂದು ಶೇರ್ ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಆ, ಇದು ಎಂಜಾಯ್ ಹೀಗೆ ನಡೀತಾ ಇರುತ್ತೆ. ಮತ್ತು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನೋಡಿ ಹಾರೈಸಿ, ಸ್ಕಿಪ್ ಮಾಡಬೇಡಿ. ಹೊಸದಾಗಿ ನೋಡೋರು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಅಷ್ಟೇ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಎಂಜಾಯ್ ನೋಡಿ ಕಣ್ ತುಂಬಿಕೊಂಡು ಬರೋ ವರ್ಷ ಹೋಗಿ ಅಂತ ಹೇಳೋದೇ ನನ್ನ ಭಾವನೆ ಅಷ್ಟೇ. ಎಂಜಾಯ್, ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತೆ ನಾಳೆ ಸಿಗ್ತೀನಿ ಬ್ಲಾಗ್ ಒಂದಿಗೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.